ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಒತ್ತಾಯಿಸಿ ಕರ್ನಾಟಕದ 31 ಜಿಲ್ಲೆಯಲ್ಲೂ ಸಹ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ದಿನದ ಧರಣಿ ಸತ್ಯಾಗ್ರಹವನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಉದ್ದೇಶ, 48 ವರ್ಷಗಳ ಹಿಂದೆ ಯಾವ ನಮ್ಮ ಅವತ್ತಿನ ಮುಖ್ಯಮಂತ್ರಿಗಳಾಗಿದ್ದಂಥ ರಾಮಕೃಷ್ಣ ಹೆಗಡೆಯವರು ಅವತ್ತು ಕನ್ನಡಿಗರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ, ಈ ರಾಜ್ಯಕ್ಕೆ ಬರುವ ವಲಸಿಗರಿಂದ ಕನ್ನಡಿಗರ ಉದ್ಯೋಗವನ್ನ ಕಿತ್ಕೊಳ್ತಾರೆ ಅಂತ ಕೂಗು ಕೇಳ ಬಂದಾಗ ಅವತ್ತಿನ ಮುಖ್ಯಮಂತ್ರಿಗಳಾಗಿದ್ದಂಥ ರಾಮಕೃಷ್ಣ ಹೆಗಡೆಯವರು ಒಂದು ಸಮಿತಿಯನ್ನ ರಚನೆ ಮಾಡ್ತಾರೆ. ಆ ಸಮಿತಿಯ ಅಧ್ಯಕ್ಷತೆಯನ್ನ ಡಾಕ್ಟರ್ ಸರೋಜಿನಿ ಮಹಿಷಿ ಅವರು ಅಧ್ಯಕ್ಷರಾಗ್ತಾರೆ. ಆ ಸಮಿತಿಯಲ್ಲಿ ಕನ್ನಡದ ಹೋರಾಟಗಾರರಾದಂತ ಪ್ರಭಾಕರ್ ರೆಡ್ಡಿ ಅವರು, ನಾರಾಯಣ್ ಕುಮಾರ್, ಹಾಗೆ ಅನೇಕ ಸಾಹಿತಿಗಳು ಎಲ್ಲರೂ ಆ ಸಮಿತಿಯಲ್ಲಿ ಇರ್ತಾರೆ. ಆ ಸಮಿತಿಯನ್ನ ಮುಖ್ಯಮಂತ್ರಿಗಳು ರಾಮಕೃಷ್ಣ ಹೆಗಡೆ ಅವರಿಗೆ ಕೊಟ್ಟಾಗ ರಾಮಕೃಷ್ಣ ಹೆಗಡೆ ಅವರು ಆ ವರದಿಯನ್ನ ತಗೋತಾರೆ. ಆದ್ರೆ ಅದರ ಇಂಪ್ರೂವ್ಮೆಂಟ್ ಮಾಡೋದಿಲ್ಲ, ಆ ವರದಿಯನ್ನ ಅಧಿಕೃತವಾಗಿ ಜಾರಿಗೆ ಬರುವುದಿಲ್ಲ. ಅದು ಯಾಕೆ ಅನ್ನೋದು ನಮಗೆ ಗೊತ್ತಿಲ್ಲದ ವಿಚಾರ. ಆದ್ರೆ ಇವತ್ತು ಏನಾಗ್ತಾ ಇದೆ, ಆ ವರದಿ ಜಾರಿಗೆ ಬರ್ಲಿಕ್ಕೆ ಅನೇಕ ಭಾಷಾ ಅಲ್ಪಸಂಖ್ಯಾತ ಉದ್ಯಮಿಗಳಿರ್ಬೋದು, ಭಾಷಾ ಅಲ್ಪಸಂಖ್ಯಾತ ರಾಜಕಾರಣಿಗಳಿರ್ಬೋದು, ಭಾಷಾ ಅಲ್ಪಸಂಖ್ಯಾತ ವಲಸೆ ಬಂದಂತ ಜನರು ಇರ್ಬೋದು. ಅದರ ಪರಿಣಾಮದಿಂದಾಗಿ ಇವತ್ತು ಕನ್ನಡಿಗರಿಗೆ ಸಿಗಬೇಕಾದ ಉದ್ಯೋಗ ಸಿಗ್ತಾ ಇಲ್ಲ. ಒಂದು ಕಾಲಕ್ಕೆ ದಕ್ಷಿಣ ಭಾರತದ ಬೇರೆ ಬೇರೆ ರಾಜ್ಯಗಳಿಂದ ವಲಸೆ ಬಂದು ಕನ್ನಡಿಗರ ಉದ್ಯೋಗವನ್ನ ಕಿತ್ಕೊಂಡ್ರು. ಆದ್ರೆ ಇವತ್ತೇನಾಗಿದೆ, ನಮ್ಮ ಉತ್ತರ ಭಾರತದ ಹಿಂದಿ ರಾಜ್ಯಗಳಿಂದ ಹಿಂದಿ ಭಾಷೆ ಮಾತಾಡುವಂತ ಹಿಂದಿಯವರಿಂದ ನಮ್ಮ ಮಕ್ಕಳ ಬದುಕು ಇವತ್ತು ಬೀದಿಗೆ ಬಂದಿದೆ. ಉದ್ಯೋಗ ಸಿಗ್ತಾ ಇಲ್ಲ. ಎಲ್ಲ ಉದ್ಯಮಗಳಲ್ಲಿ ಎ ಇಂದ ಡಿ ವರೆಗೂ ಎಲ್ಲ ಹಿಂದಿ ರಾಜ್ಯಗಳಿಂದ ಬಂದಂತ ಬಿಹಾರಿಗಳಿರ್ಬೋದು, ಬೇರೆ ಬೇರೆ ಹಿಂದಿ ರಾಜ್ಯಗಳಿಂದ ಬಂದಂತ ಜನರ ಉದ್ಯೋಗ ಅವ್ರಿಗೆ ಸಿಗ್ತಾ ಇದೆ. ಹಾಗಾಗಿ ನನ್ನ ನಾಡಿನ ಮಕ್ಕಳು ನನ್ನ ನೆಲದಲ್ಲಿ ಉದ್ಯೋಗ ಪಡ್ಕೊಳ್ಳಿಲ್ಲ ಅಂದ್ರೆ, ಬದುಕನ್ನ ಕಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನೋದಾದ್ರೆ, ನಾಳೆ ನಮ್ಮ ಮಕ್ಕಳು ಎಲ್ಲಿ ಹೋಗಿ ಬದುಕಬೇಕು, ಎಲ್ಲಿ ಹೋಗಿ ಉದ್ಯೋಗ ಮಾಡಬೇಕು, ಎಲ್ಲಿ ಅವರ ಬದುಕನ್ನು ಹಸನಗೊಳಿಸ್ಕೋಬೇಕು? ಅದಕ್ಕೋಸ್ಕರ ನಾವು 25 ವರ್ಷದಿಂದ ಕರವೇ ಬಂದಂತ ಎಲ್ಲ ಸರ್ಕಾರದ ಮುಂದೆ ನಮ್ಮ ಅಳಲನ್ನ ತೋಡ್ಕೊಂಡು, ಕನ್ನಡಿಗರು ಅನ್ಯಾಯ ಆಗ್ತಾ ಇದೆ, ಕನ್ನಡಿಗರು ಉದ್ಯೋಗ ಸಿಗ್ತಾ ಇಲ್ಲ, ಉದ್ಯೋಗ ಕೊಡ್ತಾ ಇಲ್ಲ, ಎಲ್ಲ ಬೇರೆ ಬೇರೆ ರಾಜ್ಯದಿಂದ ಬಂದವರ ಪಾಲ ಆಗ್ತಾ ಇದೆ, ಅದಕ್ಕೆ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಮಾಡಿ ಅಂತ ಹೇಳಿ ಬಂದಂತ ಎಲ್ಲ ಸರ್ಕಾರ ಮುಂದೆ ಭಾರಿ ದೊಡ್ಡ ದೊಡ್ಡ ರ್ಯಾಲಿ ಮಾಡುದು, ಪ್ರತಿಭಟನೆ ಮಾಡುದು, ಎಲ್ಲ ಮಾಡುದು. ಇವತ್ತರೆಗೂ ಯಾವುದೇ ಸರ್ಕಾರಗಳು, ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಯಾವುದೇ ಸರ್ಕಾರಗಳು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಆಗ್ಲಿಲ್ಲ. ಆದ್ರೆ ಇವತ್ತು ಒಂದು ನಾವು ತೀರ್ಮಾನಕ್ಕೆ ಬಂದಿದ್ದೀವಿ. ಇತ್ತೀಚೆಗೆ ಎಲ್ಲ ಉದ್ಯಮದಲ್ಲಿ ಕೇಳಿ ಬರ್ತದೆ ಏನಪ್ಪ ಅಂದ್ರೆ ಅತಿ ಹೆಚ್ಚು ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ. ಒಂದು ದಿನಕ್ಕೆ ಬೆಂಗಳೂರಿಗೆ ಬರ್ತಿರುವಂತ ವಲಸೆ ಸುಮಾರು 10,000ಕ್ಕೂ ಹೆಚ್ಚು, 10,000ಕ್ಕೂ ಹೆಚ್ಚು ವಲಸೆ ಬೆಂಗಳೂರಿಗೆ ಬರ್ತಾ ಇದೆ. ಎಲ್ಲ ಉದ್ಯಮದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೈ ತಪ್ಪಿ ಹೋಗ್ತಾ ಇದೆ. ಈ ಪರಿಸ್ಥಿತಿಯಲ್ಲಿ ನಾವು ನಮ್ಮ ನೆಲವನ್ನ, ನಮ್ಮ ಕನ್ನಡಿಗರನ್ನು ರಕ್ಷಣೆ ಮಾಡ್ಕೋಬೇಕಾಗಿದೆ. ಅದಕ್ಕೆ ಸರ್ಕಾರ ಮುಂದೆ ಹೇಳ್ತಾ ಇದೀವಿ, ನಮ್ಮ ನೆಲದಲ್ಲಿ ನಮ್ಮ ಮಕ್ಕಳು ಭವಿಷ್ಯ ಹಾಳು ಮಾಡಬೇಡಿ, ಅವರ ಬದುಕನ್ನು ಕಿತ್ಕೋಬೇಡಿ, ಅವ್ರನ್ನ ನಾಳೆ ಪರದೇಶಿಗಳಾಗಿ ಮಾಡಬೇಡಿ. ಅದಕ್ಕಾಗಿ ಒಂದು ಕಾನೂನು ರೂಪಿಸಿ. ಯಾವ ಡಿಸೆಂಬರ್ 27 ನಾಮಫಲಕದಲ್ಲಿ ಶೇಕಡ ಕನ್ನಡ 60 ಆಗ್ಬೇಕು ಅಂತ ಕರವೇ ಬೀದಿಗಿಳಿದಾಗ ಏನೋ ಒಂದು ಕಾಯ್ದೆ ಆಯ್ತಲ್ಲ, ಅದೇ ಮಾದರಿಯಲ್ಲಿ ಉದ್ಯೋಗ ಮೀಸಲಾತಿಯಲ್ಲಿ ಕನ್ನಡಿಗರಿಗೆ ಡಿ ಮತ್ತು ಸಿ ಅಲ್ಲಿ 100ಕ್ಕೆ 100ರಷ್ಟು, ಎ ಮತ್ತು ಬಿ ಅಲ್ಲಿ 100ಕ್ಕೆ 80ರಷ್ಟು ಭಾಗ ಕನ್ನಡದ ಮಕ್ಕಳಿಗೆ ಕೆಲಸ ಸಿಗ್ಬೇಕು ಅನ್ನುವ ಒಂದು ಕಾಯ್ದೆ ಜಾರಿಗೆ ಬಂದ್ರೆ ಕನ್ನಡಿಗರು ಕನ್ನಡದ ನೆಲದಲ್ಲಿ ಬದುಕನ್ನ ಕಟ್ಕೋತಾರೆ, ಕನ್ನಡದ ಮಕ್ಕಳು ಇಲ್ಲಿ ಉಳ್ಕೋತಾರೆ. ಇಲ್ಲದೆ ಹೋದ್ರೆ ಅವರು ಈ ನೆಲದಲ್ಲಿ ಪರಕೀಯರಂತೆ ಬದುಕುವ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇವತ್ತಿನಿಂದ ಹೋರಾಟವನ್ನ ನಾವು ಪ್ರಾರಂಭ ಮಾಡಿದೀವಿ. ಮಧ್ಯಾಹ್ನ 3 ಗಂಟೆಗೆ ಮುಖ್ಯಮಂತ್ರಿಗಳ ಭೇಟಿ ಮಾಡ್ತೀವಿ. ನಾವು ಒಂದು ವರದಿಯನ್ನ ಮಾಡಿದ್ದೀವಿ, ಆ ವರದಿ ಮುಖ್ಯಮಂತ್ರಿಗಳಿಗೆ ಕೊಡ್ತೀವಿ.
ಸರ್ಕಾರಕ್ಕೆ ಡೆಡ್ ಲೈನ್ ಕೊಡ್ತೀರಾ?
ಒಂದು ತಿಂಗಳು ಸರ್ಕಾರದ ಮುಂದೆ ನಾವು ಅವರಿಗೆ ದಿನಾಂಕವನ್ನು ಇವತ್ತಿನಿಂದ ನಿಗದಿ ಮಾಡ್ತಾ ಇದ್ದೀವಿ. ಒಂದು ತಿಂಗಳೊಳಗಡೆ ಸರ್ಕಾರ ಆ ಸಮಿತಿಯನ್ನ ಜಾರಿ ತರುವ ಕೆಲಸ ಮಾಡಬೇಕು ಅಂತ ಹೇಳಿ ಒತ್ತಾಯಿಸ್ತೀವಿ.